ಹೌದು, ಮೆರಿತಿದ್ದ.
ಆ ದೈತನ ಬೀರದೇವರ ಸಂಹಾರ ಮಾಡಿದ ಬೀರಪ್ಪ. ಆ ದೈತನ ಸಂಹಾರ ಮಾಡಬೇಕಾದ್ರ ಪಂಚಡಂಗಿ, ವಾಯುಗಂಗಾಳ, ರುಮ್ಮಚೂರಿ ಮೂರು ವಸ್ತುಗಳು ಬೇಕಾಗಿದ್ದು.
ಏನೇನು ಬೇಕಾದು? ಬೇಕಾಗ್ಯಾವ.
ಮೂರು ವಸ್ತುಗಳು ಬೇಕಾಗಿದವಪ್ಪ ಅಂತಾರ.
ಹೌದು.
ಆ ವಸ್ತುಗಳನ್ನ ತಯಾರು ಮಾಡಿ ಬೀರಪ್ಪ ಕ್ವಾನೇಶ್ವರ ದೈತನ ಮರ್ದನ ಮಾಡ್ಯಾನಂತೇಳಿ ಜಗತ್ತೇ ಶ್ರುತಿ ಸಾರ್ತದ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತ.
ಹೌದೌದ್ರಿಪ್ಪ.
ಆದ್ರೆ ಹಿಂದ ಬೀರಪ್ಪ ಅಕ್ಕ ಮಾಯಕ್ಕನ ಕಡೆ ಕಾಡಬಾರ್ದು ಕಾಡ್ಯಾನ, ಬೇಡಬಾರ್ದು ಬೇಡ್ಯಾನ.
ಹೌದು.
ಹೌದಿಲ್ಲ?
ಹೌದು.
ಲಗೋರಿ ಚಂಡ ಬೇಡದ ಅಕ್ಕನ ಕಡೆ, ಲಗೋರಿ ಚಂಡ ಅಕ್ಕ ಮಾಯಕ್ಕ ಬೀರಪ್ಪಗ ತಂದು ಕೊಟ್ಲು.
ತಂದು ಕೊಟ್ಟಾಳ್ರಿಪ್ಪ.
ಬಿಲ್ಲುಬಾಣ ಕೇಳದ, ಬಿಲ್ಲುಬಾಣ ಮಾಯಕ್ಕ ಮಾಡಿಸಿ ತಂದು ಕೊಟ್ಲು.
ಹೌದೌದ್ರಿಪ್ಪ.
ಇಟ್ಟೆಲ್ಲಾ ಬಿಲ್ಲುಬಾಣ ಹಿಂದ ಮಾಯಕ್ಕ ಮಾಡಿಸಿ ಕೊಟ್ಟಿದ್ದ ಬೀರಣ್ಣನ ಹತ್ತೆಲಿ ಅದಾವ.
ಬಿಲ್ಲು ಬಾಣ.
ಬಿಲ್ಲು ಬಾಣ ಅದಾವ.
ಹೌದೌದು.
ಅದೇ ಬಿಲ್ಲು ಬಾಣದಿಂದ ಬಾಣ ಬಿಟ್ಟು ಬೀರಣ್ಣ ದೈತನ ಸಂಹಾರ ಮಾಡಬೇಕಾಗಿತ್ತು.
ಹೌದು, ಕ್ವಾಣೇಶ್ವರ ದೈತ್ಯನ ಮರ್ದನ ಮಾಡ್ಬೇಕಾಗಿತ್ತು.
ಆ ಬಿಲ್ಲ ಬಾಣದಿಂದಲೇ ಕ್ವಾನೇಶ್ವರ ದೈತನ ಬೀರಪ್ಪ ಮರ್ದನ ಮಾಡಬೇಕಾಗಿತ್ತು.
ಹೌದು.
ಆದ್ರ ಮುಂದ ಪಂಚಡಂಗಿ, ವಾಯುಗಂಗಾಳ, ರುಮ್ ಚೂರಿನನ್ನೇ ಯಾಕ ತಯಾರು ಮಾಡಿಕೊಂಡ? ಅವೇ ಯಾಕ ವಸ್ತುಗಳು ಬೇಕಾದವು?
ಹೌದು, ಅವೇ ಮೂರು ವಸ್ತುಗಳು ಯಾಕೆ ಬೇಕಾದವು?
ಯಾಕಂದ್ರೆ ಹಿಂದ ಬಾಣ ಇತ್ತಲ್ಲ, ಅವೇ ಬಾಣ ಹೊಡಿಬೇಕಾಗಿತ್ತು ಬೀರಪ್ಪ ಅಂತ ಕೇಳ್ತಾರ ಅವ್ರ.
ಹೌದು, ಇವ್ಯಾಕೆ ಬೇಡಿದ?
ಹಂಗೆಲ್ಲದ ಉತ್ರು.
ಹೆಂಗ್ರಿಪ್ಪ?
ಆ ಬಿಲ್ಲವನ್ನ ಮಾಯಕ್ಕೇನ ಮಾಡಿಸಿಕೊಟ್ಟಿರಲ್ಲ.
ಹೌದು.
ಮಾಯಕ್ಕ ಮಾಡಿಸಿಕೊಟ್ಟಿರ್ತಕ್ಕಂತ ಬಿಲ್ಲುಬಾಣ ಆ ದೈತಗ ನಡೀತಿದ್ದಿಲ್ಲ, ಆ ದೈತಗ ನಡತಿದ್ದಿಲ್ಲವ.
ಹೌದು.
ಆ ಬಿಲ್ಲುಬಾಣದ ಮರಮಿನೇ ಬ್ಯಾರೆ ಅದ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹಿಂದೆ ಇತಿಹಾಸನೇ ಬೇರೆ ಅದ.
ಹಿಂದ ಇತಿಹಾಸನೇ ಬೇರೆ ಅದ.
ಹೌದು.
ಮುಂದ ಬೀರಣ್ಣ ದೇವರಿಗೆ ಮಾಳಿಂಗರಾಯ ಶಿಷ್ಯ ಬೇಕಾಗಿದ್ದ.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಆ ಬಿಲ್ಲು ಬಾಣದಿಂದ ಜೋರ ಕಡ್ತ ಬೀರಪ್ಪ ಬಿಟ್ಟಿದ್ದಪ್ಪ ಅಂದ್ರ ಮುಂದ ಶಿಷ್ಯ ಬೀರಪ್ಪ ಯಾರು ಶಿಷ್ಯ ಮಾಳಿಂಗರಾಯ ಹುಟ್ಟುತ್ತಿದ್ದಿಲ್ಲ ಅಲ್ಲಿ.
ಹೌದೌದ್ರಿಪ್ಪ.
ಮಾಳಿಂಗರಾಯ ಬೇಕಾಗಿದ್ದ, ಶಿಷ್ಯ ಬೇಕಾಗಿದ್ದ ಬೀರಪ್ಪಗ.
ಹೌದು.
ಬೀರಪ್ಪ ಶಿಷ್ಯನ ಮಾಡ್ಕೋಬೇಕಾದ್ರ ಆ ವಾಯುಗಂಗಾಳ, ರೂಮ್ ಚೂರಿ, ಪಂಚಡಂಗಿ ಆಗಿರ್ತಕ್ಕಂತ ಮೂರು ವಸ್ತು ತಯಾರಾಗಬೇಕಾದ್ರ ಮಾಳಿಂಗರಾಯನ ಆರನೇ ಅವತಾರ, ಹಿಂದಿನ ಅವತಾರ ದೇವರಿಗಳೇ ಬಪ್ಪನ ಆರನೇ ಅವತಾರ ಮಾಳಪ್ಪಂದದ.
ಹೌದೌದ್ರಿಪ್ಪ. ಏನ್ ಮಾಡ್ಬೇಕಾಗಿತ್ತು? ಹೌದೌದ್ರಿಪ್ಪ.
ಮಾಳಪ್ಪನ ಆರನೇ ಅವತಾರದ, ಏಳನೇ ಅವತಾರದಾಗ ಮುಂದೆ ಮಾಳಿಂಗರಾಯ ಹುಟ್ಟಿ ಬಂದಾನ.
ಹುಟ್ಟಿ ಬಂದಾನ್ರಿಪ್ಪ.
ಆರನೇ ಅವತಾರ ದೇವರಿಗಳೇ ಬಪ್ಪಣ್ಣನ ಅಂತ್ಯ ಆಗಬೇಕಾಗಿತ್ತು.
ಹೌದು.
ಅವನ ಅಂತ್ಯ ಆದ್ರೆ ಮಾತ್ರ ಮೂರು ವಸ್ತು ತಯಾರಾಗಬೇಕಾಗಿತ್ತಲ್ಲಿ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಅಂತ್ಯ ಆದ್ಮೇಲೆ ಬೇಕಾಗಿತ್ತು, ಮುಂದೆ ಶಿಷ್ಯ ಮಾಳಿಂಗರಾಯ ಬೀರಪ್ಪಗ ಬೇಕಾಗಿದ್ದ.
ಹೌದೌದ್ರಿಪ್ಪ.
ಮುಂದೆ ಶಿಷ್ಯನ ಪಡ್ಕೋಗೋಸ್ಕರ ಇದ ಒಂದು ಒಳ್ಳೆಯ ಸಮಯ ಸಂದರ್ಭ ಐತೆ ತಿಳ್ಕೊಂಡು ಆ ವಾಯುಗಂಗಾಳ ರೂಮ್ಚೂರಿ ಆ ಪಂಚಡಂಗಿ ತಯಾರಾಗಬೇಕಾರ ಅಲ್ಲಿ ದೇವರಿಗೆ ಬಪ್ಪಣ್ಣನ ಆತ್ಮ ಆಹುತಿ ಆಗಬೇಕಾಗಿತ್ತು.
ಹೌದು. ತಿಳ್ಕೊಂಡು ಹೌದೌದ್ರಿ.
ಅದು ಆಹುತಿ ಆದವನ ಅಂತ್ಯ ಆದ್ರನೇ ಮುಂದೆ ಆ ವಸ್ತುಗಳು ತಯಾರಾಗ್ತಾವ ಅನ್ನೋದು ಬೀರಣ್ಣ ದೇವರಿಗೆ ಗೊತ್ತಿತ್ತು ಈ ವಿಷಯ.
ಗೊತ್ತಿತ್ರಿಪ್ಪ.
ಹೌದಿಲ್ಲ?
ಹೌದು.
ಆದ್ರ ಬಿಲ್ಲಬಾಣ ಆ ದೈತಗ ನಡತಿದ್ದಿಲ್ಲ.
ಹೌದೌದ್ರಿಪ್ಪ.
ಉತ್ತರ ಮತ್ತ ಅದ್ರಾಗ ಯಾರು ಬೇರೆ ಇಲ್ಲ.
ಹೌದೌದು.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಆ ಮಾಲಿಂಗರಾಯ, ಅದಕ್ಕಾಗಿ ಬೀರ ದೇವರ ಪಂಚಡಂಗಿ ವಾಯುಗಂಗಳ ರೂಮಚೂರಿ ಅಲ್ಲಿ ಮೂರು ವಸ್ತುಗಳ ಸಲುವಾಗಿ ಅಲ್ಲಿ ದೇವರಿಗಳ ಬಪ್ಪನ ಆಹುತಿ ಆದ.
ಹೌದೌದು.
ಆಹುತಿ ಆದ ನಂತರ ಗುರು ಬೀರಪ್ಪನ ಕೇಳ್ತಾನ ಶಿಷ್ಯ ದೇವರಿಗಳೇ ಬಪ್ಪಣ್ಣ.
ಏನಂತ್ರಿಪ್ಪ?
ಯಪ್ಪ ಗುರುವೇ, ಇವು ಮೂರು ವಸ್ತುಗಳ ಆಹುತಿ ಆಗ್ಬೇಕಾದ್ರೆ ಆಹುತಿ ಕೊಡ್ತೀನಿ ಕರೆ ಪ್ರಾಣ.
ಗುರುವೇ, ಇವು ತಯಾರಾಗಬೇಕಾದ್ರೆ ನಾ ಅವತ್ತಿ ಕೊಡ್ತೀನಿ,
ಆದ್ರ ಮುಂದೆ ನನ್ನ ನಿನ್ನ ಭೆಟ್ಟಿ ಯಾವಾಗ ಅಂದವ.
ಹೌದು, ದೇವರಿಗೆ ಬಪ್ಪಣ್ಣ.
ದೇವರಿಗಳೇ ಬಪ್ಪಣ್ಣ.
ಅವಾಗ ಏನತ್ರಿ?
ಅವಾಗ ಬೀರಣ್ಣ ಹೇಳ್ತಾನ, ನನ್ನ ನಿನ್ನ ಬೆಟ್ಟ ಆಗ್ಬೇಕಾರ 36 ವರ್ಷ ನಂತರ ನನ್ನ ನಿನ್ನ ಬೆಟ್ಟ ಅಂದ.
ಹೌದು.
ಹೌದಿಲ್ಲ? ಮೂರು ಪಟ್ಟ ಮುಗಿಬೇಕು, ಅವಾಗ ನನ್ನ ನಿನ್ನ ಬೆಟ್ಟ ಅಂದ.
ಹೌದು. ಹೌದೌದ್ರಿಪ್ಪ.
ಅವಾಗ 12 12 20 ವರ್ಷ ನನ್ನಪ್ಪ ಬೀರದೇವರು ಎಲ್ಲಾ ದೈತ್ರನ್ನ ಸಂಹಾರ ಮಾಡಿದ.
ಹೌದೌದ್ರಿಪ್ಪ.
ಕಾಣೇಶ್ವರ, ಮುಂಡಾಸುರ, ಗರ್ಜಾಸುರ, ಸಂಕೇಶ್ವರ, ಬಂಕಾಸುರ, ಇವೆಲ್ಲಾ ದೈತ್ರನ್ನ ಸಂಹಾರ ಮಾಡ್ಬೇಕಾರ 24 ವರ್ಷ ಮುಗಿದಿತ್ತು, 12 ವರ್ಷ ಬಾಕಿ ಉಳಿದಿತ್ತು.
ಹೌದು. ಬಾಕಿ ಉಳಿದಿತ್ತು.
ಅದೇ 12 ವರ್ಷವನ್ನು ಹಂಗೆ ವ್ಯರ್ಥ ಮಾಡ್ಕೋಬಾರ್ದು.
ಏನ್ ಮಾಡಿದ?
ದೇವರಿಗೆ ಬಪ್ಪನ ಅವತಾರದಾಗ ಹಿಂದ ಮಾತು ಕೊಟ್ಟಿನ ಶಿಷ್ಯಾಗ ಏನಂತೇಳಿ, ಮುಂದೆ ಮೂರು ಪಟ್ಟ ಆದ ನಂತರ ನನ್ನ ನಿನ್ನ ಬೆಟ್ಟಿ ಅಂತ ಹೇಳಿನಿ.
ಏನಂತ? ಹೌದು.
ಇನ್ನ 12 ವರ್ಷ ನನ್ನ ಶಿಷ್ಯ ಬರೋದು ಬಾಕಿ ಉಳಿದ ತಿಳ್ಕೊಂಡು ಅವಾಗ ಬೀರದೇವರಾಗಿರ್ತಕ್ಕಂಥ ಗೋಡಿಗೆರಿ ಗುಡದಾಗ ಕೂತಾನ, ತನ್ನ ಮನಸ್ಸನ್ನ ಶಾಂತಿ ಮಾಡಿಸ್ಕೋಗೋಸ್ಕರ ಕೂತಾನೆ.
ಹೌದೌದು. ಹೌದೌದ್ರಿಪ್ಪ.
ಹಂಗೆ ಕುಂದ್ರಬಾರ್ದು, ಮನಸ್ಸನ್ನ ಶಾಂತಿ ಮಾಡ್ಕೋಬೇಕಂತ ಹಂಗೆ ಪರಮಾತ್ಮನ ನಾಮ ಸ್ಮರಣೆ ಮಾಡ್ಲಿಕ್ಕತ್ತಿದ್ದ.
ಹೌದೌದು.
ಬಗಲಾಗ ಆಲದ ಬೇರೆ ಬಿಟ್ಟಿತ್ತು, ಬಗಲಾಗ ಯಾಕಪ್ಪ ಅಂದ್ರ ಗಡದಾಗ ಮಲ ಮರಿ ಮಾಡಿತ್ತು.
ಹೌದು.
ಬೀರದೇವರು ಕೂತ ಜಾಗದಾಗ ಹೊತ್ತು ಬೆಳೆದಿತ್ತು.
ಹೌದು.
ಓಂ ನಮಃ ಶಿವಾಯ ಅನ್ನುವಂಥ ಶಬ್ದ ಮಾತ್ರ ಗುಣಗುಡುತ್ತಿತ್ತು. 12 ವರ್ಷ ಮುಗಿಲಿಕ್ಕೆ ಒಂದೇ ದಿನ ಬಾಕಿಯಾಗಿತ್ತು. ಆವಾಗ ಬೀರದೇವರಿಗೆ ಬಂದ ಪರಮಾತ್ಮ ಎಚ್ಚರ ಮಾಡ್ತಾನೆ, ಎಲ್ಲೋ ಬೀರಣ್ಣ, ನಿನ್ನ ಶಿಷ್ಯ ಹಿಂದ ದೇವರಿಗಳ ಬಪ್ಪನ್ನಾಗ ಅವತಾರದಾಗ ಮಾತು ಕೊಟ್ಟಿದಿ ಏನಂತೇಳಿ, ವಾಯುಗಂಗಾಳ ರೂಮಚೂರಿ ಪಂಚಡಂಗಿ ತಯಾರಾಗುವ ಸಂದರ್ಭದಾಗ ನಿನ್ನ ಶಿಷ್ಯ ಆಹುತಿ ಆಗ್ಯಾನ.
ವೀರಣ್ಣ, ಏನಂತ? ಅವತ್ತು ಟೈಮ್ದಾಗ
ಆಹುತಿ ಆಗುವ ಸಂದರ್ಭದಾಗ ಮೂರು ಪಟ್ಟ ಆದ ನಂತರ ನನ್ನ ನಿನ್ನ ಬೆಟ್ಟೆಗೆ ಬಂದಿ.
ಹೌದೌದು.
ಈಗ ಮೂರು ಪಟ್ಟು ಮುಗಿಲಿಕ್ಕೆ ಬಂದದ, ಶಿಷ್ಯ ಬರೋ ಸಮಯ ಆಗ್ಯದ, ಏಳೋ ಬೀರಪ್ಪ ಅಂತೇಳಿ ಪರಮಾತ್ಮ ಸೂತ್ರಧಾರಿ ಪರಮಾತ್ಮ ನಿನ್ನ ಪಾತ್ರಧಾರಿಗೆ ಮಾತು ಹೇಳಿದಿಲ್ಲಿ.
ಹೌದೌದು. ಹೌದೌದ್ರಿಪ್ಪ.
ಅವಾಗ ಸೂತ್ರಧಾರಿ ಬಂದ ಎಚ್ಚರ ಕೊಟ್ಟಾಗ ನಿನ್ನ ಪಾತ್ರಧಾರಿ ಗುರುವಾಗಿರ್ತಕ್ಕಂಥ ಏನ್ ಮಾಡಿದಾನಿಲ್ಲಿ?
ಹೌದು. ಏನ್ ಮಾಡಿದ?
ಎದ್ದ. ಅವಾಗ ಮುಂದೆ ಬೆರಳಿ ರೂಪ ತೊಟ್ಟ ಶಿಷ್ಯ ಗುರು ಓಡ್ತಿದ್ದ. ಗುರು ಬೀರಣ್ಣ ಊರುವಂತ ಸಂದರ್ಭದಾಗ ಶಿಷ್ಯ ಮಾಳಿಗರ ಜಕ್ರಾಯ ಅಲ್ಲೇ ಬಂದಂತ ಸಂದರ್ಭದಾಗ ಡೋಣಿ ಹೆಗ್ಗೇರಿ ಗುರು ಶಿಷ್ಯರ ಬಿಟ್ಟಾಯ್ತು ಏಳನೇ ಅವತಾರದಾಗ.
ಹೌದೌದ್ರಿಪ್ಪ. ಹೌದೌದ್ರಿಪ್ಪ.
ಅದಕ್ಕಾಗಿ ಮಾತು ಹಿಂಗ ಬರ್ತದ.
ಹಿಂಗದ.
ಯಾಕಪ್ಪ ಅಂದ್ರೆ ಗುರು ಬೀರಣ್ಣ ಯಾಕೆ ಮಾಡಬೇಕಾಯ್ತು? ಶಿಷ್ಯ ಬೀರಪ್ಪ ಶಿಷ್ಯ ಮಾಳಿಂಗರಾಯನ ಪಡ್ಕೋಬೇಕಾಗಿತ್ತಲ್ಲ ಅಷ್ಟೇ.
ಮಾಳಿಂಗರಾಯ. ಹೌದೌದು. ಬಿಲ್ಲು ಬಾಣ ಹೊಡೆದಿತ್ತಂದ್ರ ಮಾಳಿಂಗರಾಯ.
ಮಾಳಿಂಗರಾಯ.
ಹುಡುತಿದ್ದಿಲ್ಲ ಅಲ್ಲಿ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇಲ್ಲಿ ದೇವರುಗಳ ಬಪ್ಪನನ್ನ ಅಂತ್ಯ ಆಗ್ಬೇಕಾಗಿತ್ತು.
ಹೌದೌದ್ರಿಪ್ಪ.
ಅದಕ್ಕೆ ಇಷ್ಟೇ ಮಾತ.
ಹೌದು.
ಅದಕ್ಕೆ ಕಲ್ಲವು ಕಡಬು ಕೊಟ್ಟಾಳಂದ್ರ ಮಲ್ಲವು ದಾಸಿ ಕೊಡೋದು ಸ್ವಾಭಾವಿಕ.
ಹೌದು. ಹೌದು, ಹಂಗೆ ಕೊಡ್ಬೇಡ್ರಿ, ತೂತು ತೂತು ಜಾಸ್ತಿ ಕೊಡ್ರಿ, ಮ್ಯಾಗ ಚಟ್ನಿ ಹಚ್ಚಿ ಕೊಡ್ರಿ, ಸ್ವಾದ ಬರ್ಬೇಕು.
ಹೌದು. ಹೇಳಿದಾರ ಕಮಿಟರು ಹೋಗಿ ನೋಡ್ರೆ ಸಿದ್ಧಾಂತರ ಇರಬೇಕು ಒಂದು, ಇರ್ಲಿರ ಬುಕ್ಕಿನಾಗರ ಇರಬೇಕು ಒಂದು.
ಏನಂತ್ರಿ? ಹೌದು. ಹೌದೌದ್ರಿಪ್ಪ.
ಎರಡಕ್ಕೂ ಯಾರ ಎರಡು ಎಲ್ಲಪ್ಪ ಅಂದ್ರೆ ಈ ಬುಕ್ನ್ಯಾಗ ಇರಬೇಕು, ಇಲ್ಲಾಂದ್ರೆ ಸಿದ್ಧಾಂತ ಇರಬೇಕು, ಎರಡೂದ್ರಾಗ ಉತ್ತರ ಇರಬೇಕು. ಅಂತ ಪ್ರಶ್ನೆಗಳನ್ನ ಮಾತಾಡ್ರಿಂದಾರ.
ಹೌದೌದ್ರಿಪ್ಪ.
ಇಲ್ಲ ಮ್ಯಾಲಗಳ ಕೂಡ್ಯಾವ, ಗುರು ಶಿಷ್ಯರ ಮ್ಯಾಲನೆ ಕೂಡ್ಯಾವ.
ಪೂಜಾವ
ಗುರು ಶಿಷ್ಯರ ಒಗ್ಗವಾದದಾಗ ಒಂದು ಮಾತು ಕೇಳೋದ.
ಏನ್ ಕೇಳೋದ್ರಿಪ್ಪ?
ಹೊನ್ನಳ್ಳಿ ಅಂತ ಗ್ರಾಮದಾಗ ಒಬ್ಬ ದೊಡ್ಡ ಸಾಹುಕಾರ, ದೊಡ್ಡ ಸಾಹುಕಾರನ ಕಷ್ಟ ಕಾರ್ಪಣ್ಯಗಳನ್ನ ಹಾಲು ಮತದ ಸಿದ್ಧ ಒಬ್ಬ ಏನ್ ಮಾಡಿದಾನ?
ಹೌದೌದು. ಏನ್ ಮಾಡ್ಯಾನ್ರಿ?
ಕಷ್ಟ ಕಾರ್ಪಣ್ಯಗಳ ಬಂದಂತ ಸಂದರ್ಭದಾಗ ಎಲ್ಲಾ ಕಷ್ಟಗಳನ್ನ ಬಗೆಹರಿಸಿದಾನ.
ಬಗೆಹರಿಸ್ಯಾನ್ರಿಪ್ಪ.
ಹಾಲು ಮತದ ಪವಾಡ ಪುರುಷ ಸಿದ್ಧಿ ಪುರುಷವ, ಅವ ಹಾಲು ಮತದವನೇ.
ಹೌದೌದ್ರಿಪ್ಪ. ಹೌದೌದು.
ಆ ಸಂದರ್ಭದಾಗ ಎಲ್ಲಾ ಕಷ್ಟಗಳ ಪರಿಹಾರ ಆದ ಸಂದರ್ಭದಾಗ ಆ ಸಾಹುಕಾರ ಆಗಿರ್ತಕ್ಕಂಥವ ಗುರುದೀಕ್ಷೆ ಅಂತ ತಿಳ್ಕೊಂಡು ಬೆಳ್ಳಿ ಬಂಗಾರವನ್ನ ಸೇರದಿಂದ ಅಳೆದುಕೊಳ್ಳಿಕತ್ತಿದ್ದತ್ತ.
ಏನೈತ್ರಿ?
ಗುರುವಿಗೆ ಬಂಗಾರವನ್ನು ಸೇರದಿಂದ ಅಳಿ ಕೊಡ್ತಿದ್ದ.
ಹೌದೌದ್ರಿಪ್ಪ.
ಬೆಳ್ಳಿ ನಾಣ್ಯಗಳಿತ್ತು ಅವನ ಕಡೆ, ಸೇರದಿಂದ ಅಳೆದುಕೊಳ್ಳಕತ್ತಿದ್ದತ್ತ.
ಹೌದೌದ್ರಿಪ್ಪ.
ಗುರು ಅಂದತ್ತ, ಯಪ್ಪ ನಾ ಭಕ್ತರನ್ನ ಉದ್ಧಾರ ಮಾಡ್ಕೊಂತ ಜಗತ್ತು ಸಂಚಾರ ಮಾಡ್ಲಿಕ್ಕತ್ತೀನಿ, ಇಂಥ ಬೆಳ್ಳಿ ಬಂಗಾರಕ್ಕೆ ಆಸೆ ಮಾಡೋ ಮಗ ನಾ ಗುರು ಅಲ್ಲ, ಇವೆಲ್ಲ ಬ್ಯಾಡ ಅಂದತ್ತ.
ಏನತ್ರಿ? ಹೌದೌದು. ಹೌದು.
ಅವಾಗ ಅದೇ ಗುರುವಿನ ಬಾಜು ಒಬ್ಬ ಹೇಸಿ ಕಸಮಲ ಶಿಷ್ಯ ಇದ್ದ.
ಹೌದು, ಕಸ್ಮಲ್ ಶಿಷ್ಯ ಇದ್ದ.
ಹೌದು, ಆ ಕಸಮಲ ಶಿಷ್ಯ ಏನ್ ಮಾಡಿದ?
ಹೌದು. ಏನ್ ಮಾಡಿದ್ರಿಪ್ಪ?
ಈ ಬೆಳ್ಳಿ ನಾಣ್ಯಗಳಿಗೆ ಆಸೆ ಮಾಡಿದ. ಗುರು ಕೊಡ್ಲಿಕ್ಕಟ್ಟವ, ಗುರು ತಗೋಲಿಕ್ಕಟ್ಟವ ಹತ್ರ ನನಗರ ಕೊಡ್ರಿ ಅಂದವ.
ಹೌದು.
ಶಿಷ್ಯ ನನಗರ ಕೊಡ ತಿಳ್ಕೊಂಡು ಕಂಬಳಿ ಕೊಟ್ಟ.
ಹೌದು.
ಆ ಕಂಬಳಿ ಒಳಗ ಅಳದ ಅಳದ ಸಾವುಕಾರ ಬೆಳ್ಳಿ ನಾಣ್ಯಗಳನ್ನ ಸೇರಿಲಿ ಅಳದ ಕಂಬಳಿ ಒಳಗ ಹಾಕಿದ.
ಹೌದೌದ್ರಿಪ್ಪ.
ಕಂಬಳಿ ಮಟ್ಟಿ ಮಾಡಿ ಹೆಡಗಿ ಹಾಕೊಂಡು ಗುರು ಮುಂದೆ ಮುಂದೆ ಹೋಗ್ತಿದ್ದ, ಶಿಷ್ಯ ಹಿಂದಿಂದ ಹೊಂಟ.
ಹೌದೌದ್ರಿಪ್ಪ.
ಶಿಷ್ಯ ಹಿಂದೆ ಹೋಗೋ ಸಂದರ್ಭದಾಗ ಹಿಂದೆ ಬೆಳ್ಳಿ ನಾಣ್ಯಗಳ ತರ್ಲಿಕ್ಕತ್ತಾನ ಅನ್ನೋದು ಗೊತ್ತಾಗಿತ್ತು ಗುರುವಿಗೆ.
ಹೌದು.
ಮುಂದೆ ಭೀಮಾ ನದಿ ಹೊಳಿ ದಾಟಿ ಹೊಂಟಿದ್ರು.
ಹೊಂಟಿದ್ರು.
ಭೀಮಾ ನದಿ ನಾವನ್ಯಾಗ ದಾಟಿ ಹೋಗೋ ಸಂದರ್ಭದಾಗ ಗುರು ಆಗಿರ್ತಕ್ಕಂಥ ಶಿಷ್ಯಗ ಮಾತು ಹೇಳ್ತಾನ.
ಏನತ್ರಿಪ್ಪ?
ಆ ಕಂಬಳಿ ಮಟ್ಟಿಯೊಳಗ ಏನ ಬೆಳ್ಳಿ ನಾಣ್ಯಗಳದಾವ, ಏನ ಕರಿ ಇದ್ದದಾವ ನೋಡು ತಮ್ಮ ಅಂದತ್ತವ.
ಹೌದು. ಹೌದು.
ನೋಡ್ರಿ ಮರಮ ಗುರುವಿನಲ್ಲಿ ಎಂತ ತಾಕತ್ತದ.
ಹೌದೌದ್ರಿಪ್ಪ.
ವಿಷಯ ಹೊಂಡ್ರು ಅಂತವನೇ ಹೊಂಡಬೇಕು ಇವತ್ತು.
ಹೌದೌದು. ಏನಂದ ಗುರು?
ಆದ್ರೆ ಕಂಬಳಿ ಮಟ್ಟಿ ಮೇಲೆ ನೀ ಎಲ್ಲ ಹೆಡಗಿ ಹಾಕೊಂಡು ಹಿಂದಿಂದ ಬಂದಿಕ್ಕರೆ, ಆ ಬೆಳ್ಳಿ ನಾಣ್ಯಗಳದಾವ ಅಂತ ತಿಳ್ಕೊಂಡು ಆಸೆ ಮಾಡಿ ತಂದಿಕ್ಕರೆ, ಅದ್ರಾಗ ಬೆಳ್ಳಿ ನಾಣ್ಯಗಳು ರೊಕ್ಕ ಅದಾವ, ಏನ ಕರಿ ಇದ್ದೈತಿ ನೋಡು ತಮ್ಮ ಬಿಚ್ಚ ಅಂದತ್ತ.
ಬಂದಿ ಕರೆ. ಹೌದು. ಏನ ಶಿಷ್ಯಾಗ
ಶಿಷ್ಯಾಗ ಅಂದ್ಕೂಡ ಇದು ಶಿಷ್ಯ ಕಣ್ಣು ತರ ಬಾಯಿ ತರದ ಹಿಂಗ ಬಿಚ್ಚಿ ನೋಡಿದತ್ತ.
ಏನ್ ಕಾಣಿದ್ರಿಪ್ಪ?
ಅದ್ರೊಳಗ ಬರೀ ಎಲ್ಲಾ ಬೆಳ್ಳಿ ನಾಣ್ಯ ಇದ್ದಿದ್ದಿಲ್ಲ ಬಂಧುಗಳೇ, ಬರೀ ಕರಿ ಇದ್ದೇನೆ ಇದ್ದು ಅಂತ.
ಹೌದೌದ್ರಿಪ್ಪ.
ಇವೇನು ತಂದೆ ಕರಿ ಇದ್ದಿ ಹಂಗಂತ ಶಿಷ್ಯಾಗ.
ಅವಾಗ
ಇವೆಲ್ಲ ಬೆಳ್ಳಿ ನಾಣ್ಯಗಳಲ್ಲಿ ಯಪ್ಪ ಭಗವಂತ ನಾ ನಾಣ್ಯಗಳ ರೊಕ್ಕದ ಮಾಡಿ ತಂದಿನಿ ಅಂತ ತಿಳ್ಕೊಂಡವನೇ.
ಹೌದು.
ಅವೆಲ್ಲ ನಾಣ್ಯಗಳ ಅಲ್ಲ ಕರಿ ಇದ್ದತ್ತ ಹೊಳ್ಯಾಗ ಅಲ್ಲೇ ಭೀಮಾನದ್ಯಾಗ ಚೆಲ್ಲಿ ಬಿಟ್ಟತ್ತ.
ಚೆಲ್ಲಿ ಬಿಟ್ಟತ್ತ.
ಆ ಶಿಷ್ಯ ಅವನ ಚಲೋತ್ ಮುಂದ ಏನ್ ಕಾಣ್ತಿದ್ವು ಅವು?
ಏನ್ ಕಾಣ್ತಿದ್ರಪ್ಪ?
ಅವು ಕರಿ ಇಡ್ಲಿ ಕಾಣ್ತಿದ್ದು. ಶಿಷ್ಯಾಗ ನೋಡ್ರ ಇಡ್ಲಿ ಗತಿ ಕಾಣ್ತಿತ್ತು.
ಹೌದೌದ್ರಪ್ಪ.
ಆ ಭೀಮಾ ನದಿ ಹೊಳೆಯೊಳಗ ಒಳಗ ಹೋದ ನಂತರ ಬೆಳ್ಳಿಯ ನಾಣ್ಯಗಳು ಲಕ ಲಕ ಹೊಳ್ಕೋತ ಹೊಳ್ಕೋತ ಕೆಳಗ ನಾಣ್ಯಗಳು ಬಿದ್ದು.
ಹೌದೌದ್ರಪ್ಪ, ಒಳಗೆ ಹೋಗ್ತಿದ್ದು ಬೆಳ್ಳಿ ನಾಣ್ಯ ಕಾಣ್ಕೊತು.
ಒಳಗ ಹೋಗ್ತಿತ್ತು ನಾ ಕಾಣ್ಕೋತ.
ಹೌದೌದು.
ಹಿಂಗ ಇಂಥದೊಂದು ಪವಾಡ ಮಾಡಿದ ಗುರು ಆಗಿರ್ತಕ್ಕಂಥ ಶಿಷ್ಯಾಗ ಯಾಕ?
ಯಾಕ?
ಶಿಷ್ಯ ಆಗಿರ್ತಕ್ಕಂಥವ ನನ್ನ ಬೆನ್ನ ಹತ್ಯಾನಪ್ಪ ಅಂತಾರ.
ಹೌದು.
ಗುರುವಿನ ಭಕ್ತಿ ಮಾಡುವ ಸಲುವಾಗಿ ಇವ ಬೆನ್ನ ಹತ್ತಿಲ್ಲ.
ಹೌದು.
ಇವ ಸ್ವಾರ್ಥದ ಸಲುವಾಗಿ, ತನ್ನ ಸ್ವಾರ್ಥದ ಸಲುವಾಗಿ ನನ್ನ ಬೆನ್ನ ಹತ್ಯಾನ.
ಹೌದೌದ್ರಿಪ್ಪ.
ಇಂಥ ಶಿಷ್ಯಾಗ, ಒಂದು ದುರ್ಬುದ್ಧಿ ಶಿಷ್ಯಾಗ ನಾವೊಂದು ಬುದ್ಧಿ ಕಲಿಸ್ಬೇಕಂತ ತಿಳ್ಕೊ ಇಂಥದೊಂದು ಪವಾಡ ಮಾಡಿದ ಗುರು.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದೌದು.
ಅಂತ ಪವಾಡ ಮಾಡಿರ್ತಕ್ಕಂಥ ಗುರು ಯಾರ?
ಯಾರ?
ಅವ ಯಾಕಪ್ಪ ಅಂದ್ರ ಯಾವ ಊರಾಗ ಸಾವುಕಾರ ರೊಕ್ಕ ಬೆಳ್ಳಿ ನಾಣ್ಯಗಳನ್ನ ಅಳೆದು ಕೊಡ್ತಿದ್ದ.
ಹೌದೌದು.
ಯಾವ ಜಿಲ್ಲಾ, ಯಾವ ತಾಲೂಕ, ಯಾವ ಊರ, ಈ ಸದ್ಯ ಹೋಗಿ ನೋಡ್ರೆ ಸಿದ್ಧಾಂತ ಮಾತ ಆ ಊರಾಗ ಹೇಳಬೇಕು.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದೌದು.
ಅನ್ನುವಂತ ಮಾತನ್ನು ಕೇಳಿ ಹಾಲು ಇವ ಮತ್ತು ಹಾಲು ಮತದ ಸಿದ್ಧಿ ಪುರುಷನೇ ದಾನ ಮತ್ತ.
ಹಾಲು ಮತ್ತು ಹೌದೌದ್ರಿಪ್ಪ.
ಹಾಲು ಮತದೊಳಗನೆ ಮಾತು ಕೇಳೀನಿ.
ಹೌದೌದು.
ಅದಕ್ಕ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರ್ದನೆ ಒಂದ್ ಎರಡೇ ನುಡಿ ಅದಾವ.
ಹೌದೌದು. ಹೌದು.
ಹೌದಿಲ್ಲ?
ಹೌದು.
ಹೆಂಗ?
ಎರಡು ನುಡಿ ಹಾಡಿ.